ಸಾಧ್ಯ. ಯಾಕೆ ಈ ಮಾತನ್ನು ಹೇಳ್ತಿರೋದು ಅಂದ್ರೆ, ನನ್ನ ನೆಚ್ಚಿನ ಬಂಧುಗಳೇ, ಈ ಜಾತಿ ವ್ಯವಸ್ಥೆ ಮೂಲಕ ಹಿಂದೂಗಳು ಎಷ್ಟು ಒಡೆದೋಗಿದ್ದೀವಿ ಅಂದ್ರೆ, ಕಾಶ್ಮೀರದ ಘಟನೆಯನ್ನು ಸ್ವಲ್ಪ ಗಮನಿಸಿ ನೋಡಿ. ಬಹಳ ವರ್ಷಗಳಲ್ಲ, ಕೇವಲ ಮೂವತ್ತು ವರ್ಷಗಳ ಹಿಂದೆ ಕಾಶ್ಮೀರದಲ್ಲಿದ್ದಂಥ ಹಿಂದೂಗಳನ್ನು ಕಾಶ್ಮೀರದಿಂದ ಓಡಿಸಲಾಯಿತು. ಆದ್ರೆ ಕಾಶ್ಮೀರದಲ್ಲಿ ಬಹಳ ಜಾತಿ ಇರಲಿಲ್ಲ, ಇದ್ದಿದ್ದು ನಾಲ್ಕೇ ಜಾತಿ ಹಿಂದೂಗಳು. ಬನಿಯಾ, ಬೊಮ್ಮನ್, ಜಾಟ್, ಮಹಾರನ ನಾಲ್ಕೇ ಜಾತಿ ಹಿಂದೂಗಳು. ಆದ್ರೆ ಈ ನಾಲ್ಕು ಜಾತಿ ಹಿಂದೂಗಳ ಮಧ್ಯದಲ್ಲಿ ಒಳ ಜಗಳಗಳು ಎಷ್ಟು ಬೆಳೆದು ನಿಂತಿದ್ವು ಅಂದ್ರೆ, ಬೊಮ್ಮನ್ ಹೇಳ್ಕೊಂಡು ತಿರುಗಾಡ್ತಾ ಇದ್ದ ಬನಿಯಾಗಿಂತ ದೊಡ್ಡ ಜಾತಿ ನಂದು, ಬನಿಯಾ ಹೇಳ್ಕೊಂಡು ತಿರುಗಾಡ್ತಾ ಇದ್ದ ಜಾಟ್ಗಿಂತ ದೊಡ್ಡ ಜಾತಿ ನಂದು, ಜಾಟ್ ಹೇಳ್ಕೊಂಡು ತಿರುಗಾಡ್ತಾ ಇದ್ದ ಮಹಾರ್ಗಿಂತ ದೊಡ್ಡ ಜಾತಿ ನಂದು, ಮಹಾರ್ ಹೇಳ್ಕೊಂಡು ತಿರುಗಾಡ್ತಾ ಇದ್ದ ಇವರೆಲ್ಲರಿಗಿಂತ ಹೆಚ್ಚು ಪ್ರಾಬಲ್ಯತೆ ಇರೋದು ನನ್ನ ಜಾತಿದು. ಈ ಕಾಶ್ಮೀರದಲ್ಲಿದ್ದಂತೆ ಈ ನಾಲ್ಕು ಜಾತಿ ಹಿಂದೂಗಳ ಮಧ್ಯದಲ್ಲಿದ್ದಂತ ಒಳ ಜಗಳಗಳ ಪರಿಣಾಮ ಇವತ್ತು ಕಾಶ್ಮೀರದಲ್ಲಿ ತನ್ನ ಜಾತಿಯ ಹೆಸರು ಹೇಳ್ಕೊಳ್ಳಿಕ್ಕೂ ಒಬ್ಬ ಒಬ್ಬ ಹಿಂದೂ ಉಳಿದಿಲ್ಲ. ಜಾತಿ ವ್ಯವಸ್ಥೆ, ಜಾತಿ ಜಾತಿ ಮಧ್ಯದಲ್ಲಿ ಒಡೆದಾಡ್ಕೊಂಡು ಹಿಂದೂಗಳು ಇವತ್ತು ಕಾಶ್ಮೀರದಲ್ಲಿ ಹಿಂದೂಗಳೇ ಇಲ್ಲ. ಈ ಪರಿಸ್ಥಿತಿ ಕರ್ನಾಟಕಕ್ಕೆ ಬರಬಾರ್ದಂದ್ರೆ ಈಗಾಗಲೇ ಹಿಂದೂಗಳು ಜಾಗೃತರಾಗಬೇಕಾಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನನ್ನ ನೆಚ್ಚಿನ ಬಂಧುಗಳೇ. ಇಷ್ಟು ವರ್ಷ ಹಿಂದೂಗಳ ವಿರುದ್ಧ ಏನೇ ಚಟುವಟಿಕೆಗಳು ನಡೆದ್ರು ನಾವು ಬೇರೆ ದೇಶದ ಕಡೆ ಕೈ ಮಾಡಿ ತೋರಿಸ್ತಾ ಇದ್ವಿ. ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದೆ, ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದ್ವಿ, ಪಕ್ಕದಲ್ಲಿರುವಂತಹ ರಾಜ್ಯಗಳ ಕಡೆ ಕೈ ತೋರಿಸ್ತಾ ಇದ್ವಿ ನಾವು. ಕಾಶ್ಮೀರದಲ್ಲಿರುವಂತಹ ಹಿಂದೂಗಳ ಮೇಲೆ ದಬ್ಬಾಳಿಕೆ ಆಗಿತ್ತು, ಕೇರಳದಲ್ಲಿರುವಂತಹ ಹಿಂದೂಗಳಿಗೆ ಸಮಸ್ಯೆ ಆಗ್ತದೆ. ಇವತ್ತು ಆ ಸಮಸ್ಯೆ ಕರ್ನಾಟಕಕ್ಕೆ ಬಂದಿದೆಯಲ್ಲ. ಬಹಳ ಹಿಂದೆ ಬೇಡ, ಹುಬ್ಬಳ್ಳಿಯಲ್ಲಿ ದಂಗೆಗಳು ನಡೀತಾವೆ. ಹುಬ್ಬಳ್ಳಿ, ಡಿಜೆ ಹಳ್ಳಿ, ಕೆಜಿ ಎಷ್ಟು ಘಟನೆಗಳು ಬೇಕು? ಹಿಂದೂಗಳು ಬಿಡಿ, ನಮ್ಮ ಆರಕ್ಷಕರಿಗೆ ರಕ್ಷಣೆ ಇಲ್ಲ. ನಮ್ಮ ಆರಕ್ಷಕರ ಮೇಲೆ ಕಲ್ಲು ತೂರಾಟ ಮಾಡಲಾಗತ್ತೆ. ಸೋ ಕಾಲ್ಡ್ ಸೋ ಕಾಲ್ಡ್ ಅನಕ್ಷರಸ್ಥರು ಅಂತ ಮುಖವಾಡ ಹಾಕೊಂಡಿರೋರು ನಮ್ಮ ಆರಕ್ಷಕರ ಮೇಲೆ ಕಲ್ಲು ತೂರಾಟ ಆಗುತ್ತೆ, ನಮ್ಮ ಆರಕ್ಷಕರ ಪೊಲೀಸ್ ಠಾಣೆಗೆ ಬೆಂಕಿ ಬೀಳುತ್ತೆ, ನಮ್ಮ ಆರಕ್ಷಕರ ಜೀಪ್ಗಳನ್ನು ಉರುಳಿಸಲಾಗುತ್ತೆ. ಇಷ್ಟೆಲ್ಲ ಘಟನೆ ನಡೆದಿದೆಯಲ್ಲಿ ಕರ್ನಾಟಕದಲ್ಲಿ, ಪಕ್ಕದ ರಾಜ್ಯದಲ್ಲ, ಪಕ್ಕದ ದೇಶದಲ್ಲ. ನಮ್ಮ ರಾಜ್ಯದಲ್ಲಿ ಇಷ್ಟೆಲ್ಲ ಗಲಾಟೆಗಳು ನಡೀತಾ ಇದೆ, ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ರೆ ಈಗಲಾದ್ರೂ ಹಿಂದೂಗಳು ಜಾಗೃತರಾಗೋದು ಬೇಡವಾ? ನೇಹ ಹಿರೇಮಠಕ್ಕನ ಹತ್ಯೆ ಆಗುತ್ತೆ. ನನ್ನ ನೆಚ್ಚಿನ ಬಂಧುಗಳ ಯೋಚನೆ ಮಾಡಿ. ಶ್ರದ್ಧಾ ಎಂಬ ಹೆಣ್ಣು ಮಗಳು ಮೂವತ್ತು ಮೂವತ್ತೈದು ತುಂಡುಗಳಾಗಿ ಫ್ರಿಜ್ನಲ್ಲಿ ಸಿಗ್ತಾರೆ. ಇಂಥ ಎಷ್ಟು ಘಟನೆಗಳು ನಡೀತಾ ಇದೆ. ಈಗಲಾದ್ರೂ ನಮ್ಮ ಹೆಣ್ಣು ಮಕ್ಕಳು ಜಾಗೃತರಾಗಬೇಕಾಗಿದೆ. ನಮ್ಮ ಮಣ್ಣಲ್ಲಿ ನಮ್ಮ ಹಿಂದೂಗಳು ಜಾಗೃತರಾಗಬೇಕಾಗಿದೆ. ಏನಕ್ಕೆ ಜಾಗೃತರಾಗಬೇಕು? ಏನಕ್ಕೆ ಧರ್ಮಕ್ಕೋಸ್ಕರ ಹೋರಾಡಬೇಕು ಅಂದ್ರೆ ದೇಶ ಧರ್ಮಕ್ಕೋಸ್ಕರ ಅಲ್ಲ, ಸ್ವಾರ್ಥಕ್ಕೋಸ್ಕರನಾದ್ರೂ ಧರ್ಮಕ್ಕೋಸ್ಕರ ಹೋರಾಡಬೇಕಾಗಿದೆ ಇವತ್ತಿನ. ಆದ್ರೆ ನಮ್ಮ ಹಿಂದೂಗಳಲ್ಲಿರುವಂತ ಭಾವನೆ ಅಂತ ಗೊತ್ತೇ? ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು, ನನ್ನ ಮನೇಲಿ ನಾನು ಆರಾಮಾಗಿದ್ದೀನಿ, ನನ್ನ ಮನೇಲಿ ನನ್ನ ಮಕ್ಕಳು ಸುಖವಾಗಿದ್ರೆ ಸಾಕು, ನಮ್ಮ ಮೊಮ್ಮಕ್ಕಳಿಗೆ ಆಸ್ತಿ ಅಂತಸ್ತು ಮಾಡಿಕ್ಕಂದ್ರೆ ಸಾಕು, ಇಷ್ಟೇ ಹಿಂದೂಗಳ ಚಿಂತನೆ. ನೀವು ಹಿಂದೂಗಳ ಮುಂದೆ ನಿಂತ್ಕೊಂಡು ಕೇಳಿ ನೋಡಿ, ಧರ್ಮಕ್ಕೋಸ್ಕರ ನೀವೇನ್ ಕೊಡುಗೆ ಕೊಟ್ಟಿದ್ದೀರಾ, ದೇಶಕ್ಕೋಸ್ಕರ ನೀವೇನಾದ್ರೂ ಕೆಲಸ ಮಾಡಿದ್ದೀರಾ? ಹಿಂದೂಗಳು ಹೇಳ್ತಾರೆ, మనకేమవ్వాలి, విశ్వ హిందూ పరిషత్ వాళ్ళు ఉన్నారు కదా వాళ్ళు చేసుకుంటారు, బజరంగ్ బజరంగ్ దళ వాళ్ళు ఉన్నారు కదా వాళ్ళు చేసుకుంటారులే, మేమే మేమెందుకు చేయాలి, మేం చేస్తే మనకేమొస్తుంది? ಹಿಂದೂಗಳ ಮನಸ್ಥಿತಿನೇ ಇವು. ನಮಗೇನು ಬರುತ್ತೆ ಅದರಿಂದ? ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು? ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ನೀವು ನೂರಾರು ಕೋಟಿ ಆಸ್ತಿ ಅಂತಸ್ತು ಮಾಡಿಕ್ಕಿ, ಸಾವಿರಾರು ಎಕರೆ ಆಸ್ತಿ ಅಂತಸ್ತು ಮಾಡಿಕ್ಕಿ, ಕಾಶ್ಮೀರದಲ್ಲಿದ್ದವ್ರೇನು ಬಡವರ? ಮೂವತ್ತು ವರ್ಷಗಳ ಹಿಂದೆ.
ಕಾಶ್ಮೀರದಲ್ಲಿದ್ದಂತ ಹಿಂದೂಗಳನ್ನ ಕಾಶ್ಮೀರದಿಂದ ಓಡಿಸಲಾಯಿತು. ಇವತ್ತಿಗೂ ಇವತ್ತಿಗೂ ಅದೇ ಕಾಶ್ಮೀರದಿಂದ ಓಡಿ ಬಂದಂತ ಹಿಂದೂಗಳು ನಮ್ಮದೇ ದೇಶದಲ್ಲಿ ದೆಹಲಿ ದೆಹಲಿಯಲ್ಲಿ ನಿರಾಶ್ರಿತರಾಗಿ ಓಡಾಡ್ತಿದ್ದಾರೆ. ಆ ಕಾಶ್ಮೀರಿ ಹಿಂದೂಗಳ ಹತ್ರ ಮಾತಾಡಿಸಿದ್ರೆ ನೋಡಿ, ಒಂದಿಷ್ಟು ಫ್ರೀಲಾನ್ಸ್ ಜರ್ನಲಿಸ್ಟ್ಗಳು ಅವರ ಇಂಟರ್ವ್ಯೂ ತಗೊಂಡಿದ್ದಾರೆ. ಮಾತಾಡ್ತಾ ಆ ಕಾಶ್ಮೀರಿ ಹಿಂದೂಗಳು ಕಣ್ಣೀರಿಡ್ತಾ ಹೇಳ್ಕೊಂತಾರೆ, ಸ್ವಾಮಿ ಕಾಶ್ಮೀರದಲ್ಲಿ ಇರ್ಬೇಕಾದ್ರೆ ನಾವೇನ್ ಬಡವರಲ್ಲ, ಶ್ರೀಮಂತರು. ಊರುಗಳಲ್ಲಿ ಹಬ್ಬಿಗಳ ಹಬ್ಬಗಳು ನಡೆದಾಗ ಇಡೀ ಊರಿಗೆ ಊಟ ಆಗ್ತದಂತವ್ರು ನಾವು. ನಮ್ಮ ತಾತ ಮುತ್ತಾತ ಮಾಡಿಟ್ಟಂತ ಆಸ್ತಿಯನ್ನ ಅನುಭವಿಸಿಕೊಂಡು ಬೆಳೆದವ್ರು ನಾವು. ಏನ್ ಆಸ್ತಿ ಮಾಡಿಕ್ಕಿದ್ರೇನು, ಕಾಶ್ಮೀರದಿಂದ ನಮ್ಮನ್ನ ಓಡಿಸಿದಾಗ ಆಸ್ತಿ ಅಂತಸ್ತನ್ನ ಕೈಯಲ್ಲಿ ಇಟ್ಕೊಂಡು ಬರ್ಲಿಕ್ಕಾಯ್ತಾ? ಇವತ್ತು ನಮ್ಮದೇ ದೇಶದಲ್ಲಿ ನಾವು ನಿರಾಶ್ರಿತರಾಗಿ ಓಡಾಡ್ತಿಲ್ವಾ ಅಂತ. ಇದನ್ನ ಹಿಂದೂಗಳು ಅರ್ಥ ಮಾಡ್ಕೊಂಡ್ರೆ ಸಾಕು. ಏನ್ ಆಸ್ತಿ ಮಾಡಿಕ್ಕಿದ್ರೆ ಏನು? ಕಾಶ್ಮೀರದ ಹಿಂದೂಗಳು ನಮ್ಮದೇ ಕರ್ನಾಟಕದ ರಾಯಚೂರಿನಲ್ಲಿ ಬಾಂಗ್ಲಾ ಕ್ಯಾಂಪ್ಗಳಿದೆ. ಬಾಂಗ್ಲಾದಿಂದ ಓಡಿಸಿದಂತ ಹಿಂದೂಗಳು ಅವರೆಲ್ಲ ಓಡಿಸಲ್ಪಟ್ಟವರು. ಆ ಬಾಂಗ್ಲಾ ಕ್ಯಾಂಪ್ನಲ್ಲಿರುವಂತ ಹಿಂದೂಗಳ ಹತ್ರ ಮಾತಾಡ್ಸಿದ್ರೆ ಅವ್ರು ಕಣ್ಣೀರಿಡ್ತಾ ಹೇಳ್ಕೊಂತಾರೆ, ನಮ್ಮ ಇಡೀ ಊರಿಗೆ ಊಟ ಆಗ್ತಾ ಇದ್ದಂತ ಮನೆತನ ನಮ್ದು, ನಮಗಿಲ್ಲಿಗೆ ಬಂದು ಒಂದೊತ್ತಿನ ಗಂಜಿಗೆ ವ್ಯವಸ್ಥೆ ಇಲ್ಲ, ನಮಗೆ ಒಂದೊತ್ತಿನ ಗಂಜಿ ಕೈ ಚಾಚ್ಕೊಂಡು ನಿಲ್ಬೇಕಾಗಿದೆ. ಏನಕ್ಕೆ? ಧರ್ಮ ರಕ್ಷಣೆ ನಿಲ್ಲಿಲ್ಲ, ಸ್ವಾರ್ಥತೆನಲ್ಲಿ ಬದುಕಿದ್ವಿ. ಹಿಂದೂಗಳು ಎಲ್ಲಿವರೆಗೂ ಧರ್ಮ ರಕ್ಷಣೆ ಮಾಡ್ಕೊಂತೀರೋ ಅಲ್ಲಿವರೆಗೂ ನಮ್ಮ ನಮ್ಮ ರಕ್ಷಣೆ ಆಗುತ್ತೆ. ನಮ್ಮ ನಮ್ಮ ಜಾತಿ ಪ್ರೇಮ ಎಷ್ಟೇ ದೊಡ್ಡದಿದ್ರು ನಮ್ಮ ಧರ್ಮ ಉಳಿದಾಗ ಮಾತ್ರ ನಮ್ಮ ಜಾತಿಗಳು ಉಳಿಲಿಕ್ಕೆ ಸಾಧ್ಯ. कंधों से बड़ी कोई छाती नहीं होती, धर्म से बड़ी कोई जाति नहीं होती। दिया ही ना रहा तो बाती का क्या करोगे, धर्म ही ना रहा तो जाति का क्या करोगे। ಸ್ಪಷ್ಟವಾಗಿ ಹೇಳಿಕೊಟ್ಟಿದ್ದಾರೆ ನಮ್ಮ ಹಿರಿಯರು. ದೀಪವೇ ಉಳಿಲಿಲ್ಲ ಅಂದ್ಮೇಲೆ ಬತ್ತಿಯನ್ನು ಇಟ್ಕೊಂಡು ಏನ್ ಮಾಡ್ತೀರಾ? ಧರ್ಮವೇ ಉಳಿಲಿಲ್ಲ ಅಂದ್ಮೇಲೆ ಜಾತಿಯನ್ನು ಇಟ್ಕೊಂಡು ಏನ್ ಮಾಡ್ತೀರಾ? ನಮ್ಮ ನಮ್ಮ ಜಾತಿಗಳು ಉಳಿಬೇಕು, ನಮ್ಮನ್ನ ನಮ್ಮ ಹೆಣ್ಣುಮಕ್ಕಳ ರಕ್ಷಣೆ ಆಗಬೇಕು, ಬರುವಂತ ಮುಂದಿನ ಪೀಳಿಗೆ ತನ್ನನ್ನು ತನ್ನ ಹಿಂದೂ ಅಂತ ಹೇಳ್ಕೊಂಡು ತಿರುಗಾಡ್ಬೇಕು, ನಮ್ಮನೆ ಹಿತ್ತಲಿರುವಂತ ಗೋಮಾತೆ ರಕ್ಷಣೆ ಆಗಬೇಕು, ನನ್ನ ಮನೆ ಮುಂದೆ ಇರುವಂತ ತುಳಸಿ ಕಟ್ಟೆ ರಕ್ಷಣೆ ಆಗಬೇಕಂದ್ರೆ ಇರೋದು ಒಂದೇ ಒಂದು ಮಾರ್ಗ, ಅದು ಧರ್ಮದ ರಕ್ಷಣೆ. ಇದಕ್ಕೋಸ್ಕರನಾದ್ರೂ ಧರ್ಮದ ರಕ್ಷಣೆಗೆ ಇಡೀ ಹಿಂದೂಗಳು ಒಗ್ಗಟ್ಟಾಗಬೇಕಾಗಿದೆ. ಧರ್ಮ ರಕ್ಷಣೆ ಮಾಡೋದಂದ್ರೆ ಏನು? ಇನ್ಯಾವ ಮತಪಂಥದ ವಿರುದ್ಧ ಕತ್ತಿ ಇಟ್ಕೊಂಡು ಓಡಾಡುವಂತ ಅವಶ್ಯಕತೆ ನಮಗಿಲ್ಲ. ಧರ್ಮ ರಕ್ಷಣೆ ಅಂದ್ರೆ ನಾವು ಜಾಗೃತರಾದ್ರೆ ಸಾಕಾಗಿದೆ. ನಮ್ಮ ಹೆಣ್ಮಕ್ಳನ್ನ ಜಾಗೃತಿಗೊಳಿಸೋಣ, ನಮ್ಮಲ್ಲಿರುವಂತ ಮಕ್ಕಳನ್ನ ಜಾಗೃತಿಗೊಳಿಸೋಣ, ನಮ್ಮ ಇಡೀ ಕುಟುಂಬವನ್ನ ಜಾಗೃತಿಗೊಳಿಸೋಣ. ಜಾಗೃತರಾಗಬೇಕಾಗಿದೆ ನನ್ನ ನೆಚ್ಚಿನ ಬಂಧುಗಳೇ. ಸ್ವಾಮೀಜಿಯವರು ಕೊನೆಯಲ್ಲಿ ಹೇಳಿದ್ರಲ್ಲ, ಉತ್ತಿಷ್ಠತಾ ಜಾಗೃತ ಪ್ರಾಪ್ಯ ವರಾಣಿ ಬೋಧದ ಉಪನಿಷತ್ತುಗಳ ಮಾತು. ಜಾಗೃತರಾಗಿ, ಜಾಗೃತಿ ಎಷ್ಟರ ಮಟ್ಟಿಗಿರಬೇಕು ದೇಶದಲ್ಲಿ? ರಾಮರ ಭಕ್ತಿ ನಮ್ಮಲ್ಲಿದೆ ಅಂತ ಹೇಳ್ಕೊಂಡು ತಿರುಗಾಡ್ತೀವಲ್ಲ ನಾವು, ಆದ್ರೆ ನಿಜವಾಗ್ಲೂ ಜಾಗೃತಿ ಎಷ್ಟರ ಮಟ್ಟಿಗೆ ಆಗ್ಬೇಕಂದ್ರೆ, ಮುಂದೊಂದಿನ ಈ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮ ಮನೆ ಮುಂದೆ ನಿಂತ್ಕೊಂಡು, ನಮ್ಮ ಹಿಂದೂ ಮಕ್ಕಳ ಮುಂದೆ ನಿಂತು, ನೀವು ರಾಮರನ್ನ ಅಷ್ಟೆಲ್ಲ ಆರಾಧಿಸ್ತೀರಲ್ಲ, ನಿಜವಾಗ್ಲೂ ನಿನ್ನ ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ನಿನ್ನ ಹತ್ರ ಸಾಕ್ಷಿ ಏನಿದೆ ಅಂತ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ, ಅಯೋಧ್ಯೆನಲ್ಲಿ ರಾಮ ಮಂದಿರ ಕಟ್ಟಿದ್ರೆ ನಿಜವಾಗ್ಲೂ ರಾಮರು ಹುಟ್ಟಿದ್ರು, ನಿಜವಾಗ್ಲೂ ರಾಮರ ಅಸ್ತಿತ್ವಕ್ಕೆ ನಿನ್ನ ಹತ್ರ ಪುರಾವೆ ಏನಿದೆ ಅಂತ ಕೇಳಿದಾಗ, ದುರಾದೃಷ್ಟವಶಾತ್ ಇದು ಮುಂದೆ ಬರುವಂತ ಪ್ರಶ್ನೆ ಅಲ್ಲ, ಈಗಾಗಲೇ ಮೂಡಿರುವಂತ ಪ್ರಶ್ನೆ ನಮ್ಮ ದೇಶದಲ್ಲಿ. ರಾಮ ಮಂದಿರದ ವಿವಾದ ಕೋರ್ಟ್ನಲ್ಲಿ ನಡೀತಾ ಇರ್ಬೇಕಾದ್ರೆ ರಾಮ ಮಂದಿರದ ಪರವಾಗಿ ಹೋರಾಟ ಮಾಡ್ತಾ ಇದ್ದಂತ ಕೆ ಪರಾಶರನ್ ಎಂಬ ವಕೀಲರಿಗೆ ರಾಮ ಮಂದಿರದ ವಿರುದ್ಧ ಹೋರಾಡ್ತಾ ಇದ್ದಂತ ಕಪಿಲ್ ಸಿಬಲ್ ಎಂಬ ವಕೀಲ ಪ್ರಶ್ನೆ ಮಾಡ್ತಾರೆ, ನಿಜ.
ನಿಮ್ಮ ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂಗಳ ಹತ್ರ ಏನು ಸಾಕ್ಷಿ ಇದೆ ಅಂತ. ಈಗಾಗಲೇ ನಮ್ಮ ದೇಶದಲ್ಲಿ ಎದ್ದಿರುವಂತ ಮಾತು, ರಾಮರ ಕಾಲ್ಪನಿಕ, ರಾಮರ ಐತಿಹಾಸಿಕ ಪುರುಷ ಅಲ್ಲ, ರಾಮ ಅನ್ನೋ ವ್ಯಕ್ತಿತ್ವವೇ ದೇಶದ ಚಿತ್ರಣದಲ್ಲಿಲ್ಲ. ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ರಾಮರ ಅಸ್ತಿತ್ವ ಪ್ರಶ್ನೆ ಚಿಹ್ನೆ ಹಾಕೋರು. ಇಂಥ ಬುದ್ಧಿಜೀವಿಗಳು ಮುಂದೆ ನಮ್ಮ ಮಕ್ಕಳ ಮುಂದೆ ನಿಂತು ಪ್ರಶ್ನೆ ಮಾಡಿದ್ರೆ ನಮ್ಮ ಮಕ್ಕಳ ಬಾಯಿಂದ ಬರಬೇಕಾಗಿರುವಂತ ಉತ್ತರ ಕೇವಲ ರಾಮರ ಅಲ್ಲ, ಇಡೀ ರಾಮರ ವಂಶವೃಕ್ಷ ಅಸ್ತಿತ್ವ ಇತ್ತು ಅನ್ನೋದಕ್ಕೆ ನನ್ನ ಹತ್ರ ಪುರಾವೆ ಇದೆ. ನಮ್ಮ ಮಕ್ಕಳು ಹೇಳಬೇಕು, ಕೇವಲ ರಾಮರ ಅಲ್ಲ, ಇಡೀ ರಾಮರ ವಂಶವೃಕ್ಷವನ್ನ ಸಾಕ್ಷಿಯಾಗಿ ನಿಮಗೆ ಕೊಡಬಲ್ಲೆ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳುವ ಮಟ್ಟಕ್ಕೆ ಅಂತ ಹೇಳುವ ಮಟ್ಟಕ್ಕೆ ನಮ್ಮ ಹಿಂದೂ ಮನೆಯ ಒಂದೊಂದು ಮಗು ತಯಾರಾದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ. ಮುಂದೊಂದು ದಿನ ಈ ಧರ್ಮವನ್ನು ಅಲುಗಾಡಿಸುವ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯ ಶಕ್ತಿಗೂ ಇರೋದಿಲ್ಲ. ಇವತ್ತು ನಾವು ಮಾಡ್ಬೇಕಾಗಿರೋ ಕೆಲಸ ಇದೆ ಜಾಗೃತಿ, ಮನೆ ಮನೆಯಿಂದ ಜಾಗೃತಿ. ರಾಮ ಮಂದಿರ ಕಟ್ಟಿದ ಕೂಡಲೇ ನಮ್ಮ ಹಿರಿಯರು ನಮ್ಗೆ ಕೊಟ್ಟಂತ ಸಂದೇಶ, ರಾಮ ಮಂದಿರದ ಇಡೀ ರಾಮ ಮಂದಿರದ ನಿರ್ಮಾಣದ ಉಸ್ತುವಾರಿನ ವಹಿಸ್ಕೊಂಡಿದ್ದಂತ ಗೋಪಾಲ್ಜಿ ಅವರು ನನ್ನನ್ನು ಕೂರಿಸ್ಕೊಂಡು ಕಾರ್ಯಾಲಯದಲ್ಲಿ ಮಾತಾಡ್ತಾ ಹೇಳಿದ್ರು, ಮಗಳೇ ಎಲ್ಲೆಲ್ಲಿ ಭಾಷಣ ಮಾಡ್ಲಿಕ್ಕೆ ಹೋಗ್ತೀಯ ಎಲ್ಲಾ ಕಡೆ ಹೇಳು, ರಾಮ ಮಂದಿರ ಕಟ್ಟಿದ್ವಿ ಅಂತ ಮುಂದ್ ಸುಮ್ನೆ ಕೂರೋದಲ್ಲ. ಮುಂದಿನ ಕೆಲಸ ಗೋಪಾಲ್ಜಿ ಅವ್ರು ಹೇಳಿದ್ರು, ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಂಗೆ, ಭಾರತದ ಮನೆ ಮನೆಯನ್ನು ಅಯೋಧ್ಯೆಯನ್ನಾಗಿಸುವಂತದ್ದು ನಮ್ಮ ಮುಂದಿನ ಸಂಕಲ್ಪ. ಮನೆ ಮನೆ ಅಯೋಧ್ಯೆ ಆಗ್ಲಿ, ಮನೆ ಮನೆಯಲ್ಲಿ ಹುಟ್ಟುವಂತ ಒಂದೊಂದು ಮಗು ರಾಮನಾಗ್ಲಿ, ಮನೇಲಿ ಹುಟ್ಟುವಂತ ಒಬ್ಬೊಬ್ಬ ಮಗಳು ಸೀತಾಮಾತೆ ಆಗ್ಲಿ. ಆ ಜಾಗೃತಿ ಬರಬೇಕಾಗಿದೆ ನನ್ನ ನೆಚ್ಚಿನ ಬಂಧುಗಳೇ. ಮತ್ತು ಒಂದಂತೂ ಸತ್ಯ, ಈಗಾಗಲೇ ರಾಮರಿಗೆ ಜಯ ಕೊಡಿಸಿದ್ದೀವಿ ನಾವು ದೇಶದಲ್ಲಿ. ಒಮ್ಮೆ ರಾಮರಿಗೆ ಜಯ ಆಗಿದೆ ಅಂದ್ರೆ ಅದು ಧರ್ಮಕ್ಕೆ ಜಯ ಆಗಿದೆ ಅಂತಲೇ ಅರ್ಥ. ಎಲ್ಲೆಲ್ಲಿ ರಾಮರಿಗೆ ಜಯ ಆಗುತ್ತೋ ಅಲ್ಲೆಲ್ಲ ಧರ್ಮಕ್ಕೆ ಜಯ ಆಗುತ್ತೆ. ನಾನು ಹೇಳ್ತಾರ ಮಾತಲ್ಲ, ನಮ್ಮ ಶಾಸ್ತ್ರಗಳೇ ಹೇಳುವಂತ ಮಾತು. ರಘುವೀರ ಗದ್ಯಂನಲ್ಲಿ ನಮ್ಮ ಪೂರ್ವಿಕರು ಬರೆದು ಹೇಳಿದ್ದಾರಲ್ಲ, ದಶವದನ ದಮಿತ ದೈವತ ಪರಿಷದಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ದಿವಿಶದಧಿಪತಿ ರಣಸಾಚರಣ ಚತುರ ದಶರಥ ಚರ ಮರಣ ವಿಮೋಚನ ಕೋಶಲ ಸುತ ಕುಮಾರ ಭಾವ ಕಂಚುಕಿತ ಕಾರಣಾಕಾರ ಕೌಮಾರ ಕೇಳಿ ಕೋಪಾಯಿತ ಕೌಶಿಕಾದ್ವರ ರಣಧ್ವರ ಧುರ್ಯ ಭವ್ಯ ದಿವ್ಯಾಸ್ತ್ರ ಬೃಂದ ವಂದಿತ ಪ್ರಣತ ಜನ ವಿಮತ ವಿಮತಣ ದೋರ್ಲಳಿತ ದೋರ್ಲಳಿತ ತನುತರ ವಿಶಿಕ ವಿತಾಡಣ ವಿಕಟಿತ ವಿಶರಾರು ಶರಾರು ತಾಟಕ ತಾಟಕೆಯ ಅಂತ ಬರೆದ್ರು. ಅಂದ್ರೆ ಯಾವಾಗ ಯಾವಾಗೆಲ್ಲ ಧರ್ಮಕ್ಕೆ ಸಂಕಟ ಬರುತ್ತೋ ಆಗೆಲ್ಲ ರಾಮರ ಅವತರಿಸಿ ಬಂದು ಧರ್ಮದ ರಕ್ಷಣೆಯನ್ನು ಮಾಡ್ತಾರೆ. ಎಲ್ಲೆಲ್ಲಿ ರಾಮರಿಗೆ ಜಯ ಆಗುತ್ತೋ ಅಲ್ಲೆಲ್ಲ ಧರ್ಮಕ್ಕೆ ಜಯ ಆಗುತ್ತೆ. ಇದು ಅಕ್ಷರಶಃ ಬರ್ದಿಟ್ಟಿರುವಂತ ಮಾತು. ಇದನ್ನ ಯಾರ ಕೈಯಿಂದ ಬದಲಿಸ್ಲಿಕ್ಕೆ ಬದಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹೇಳ್ತಾರಲ್ಲ, ದಶಮುಖ ದಶವದನ ದಶಮುಖ ರಾವಣನ ಸಂಹಾರ ಮಾಡ್ಲಿಕ್ಕೆ ದಶರಥ ನಂದನನಾಗಿ ರಾಮ ಬಂದ್ರು. ಅಲ್ಲಿ ರಾವಣನ ಸಂಹಾರ ಆಯ್ತು, ರಾಮರಿಗೆ ಜಯ ಆಯ್ತು, ಅರ್ಥಾತ್ ಧರ್ಮಕ್ಕೆ ಜಯ ಆಯ್ತು. ವಿಶ್ವಾಮಿತ್ರನ ಯಜ್ಞಗೆ ರಾಕ್ಷಸರು ತೊಂದರೆಯನ್ನು ಉಂಟು ಮಾಡಿದಾಗ ರಾಕ್ಷಸರ ಸಂಹಾರವನ್ನ ರಾಮ ಮಾಡಿದ್ರು, ಅಲ್ಲಿ ರಾಮರಿಗೆ ಜಯ ಆಯ್ತು, ಅರ್ಥಾತ್ ಧರ್ಮಕ್ಕೆ ಜಯ ಆಯ್ತು. ತಾಟಕ ತಾಟಕಿ ಎಂಬ ರಾಕ್ಷಸಿ ಮತ್ತು ಆಕೆ ಮಕ್ಕಳ ಸಂಹಾರ ರಾಮ ಮಾಡಿದ್ರು, ಅಲ್ಲಿ ರಾಮರಿಗೆ ಜಯ ಆಯ್ತು, ಯಥಾಖಚಿತವಾಗಿ ಧರ್ಮಕ್ಕೆ ಜಯ ಆಯ್ತು. ರಾಮರಿಗೆ ಜಯ ಆದಲ್ಲೆಲ್ಲ ಧರ್ಮಕ್ಕೆ ಜಯ ಆಗಿದೆ. ಈಗಾಗಲೇ ದೇಶದಲ್ಲಿ ರಾಮರಿಗೆ ಜಯ ಬಂದಿದೆ ಅಂದ್ರೆ ಧರ್ಮಕ್ಕೆ ಜಯ ಬರಲಿದೆ, ಅರ್ಥಾತ್ ದೇಶದಲ್ಲಿ ಮತ್ತೊಮ್ಮೆ ರಾಮರಾಜ್ಯ ನಿರ್ಮಾಣ ಆಗಲಿದೆ. ನನ್ನ ನೆಚ್ಚಿನ ಬಂಧುಗಳೇ, ಈ ರಾಮರಾಜ್ಯಕ್ಕೆ ನಿಜವಾಗ್ಲೂ ಹೆಮ್ಮೆ ಅಂತ ಹೇಳ್ಕೊಳ್ಬೇಕು. ನಿಮ್ಮ ಕ್ಷೇತ್ರದಿಂದ ಒಂದು ಕಮಲವನ್ನ ತಾಯಿ ಭಾರತೀಯ ಪಾದಚರಣಗಳಿಗೆ ಅರ್ಪಿಸಿದ್ದೀರಾ ನೀವು ಈಗಾಗಲೇ. ಅರ್ಥಾತ್ ದೇಶದಲ್ಲಿ ರಾಮರಾಜ್ಯ ರಾಮರಾಜ್ಯ ನಿರ್ಮಾಣ ಆಗ್ತದೆ ಅಂದ್ರೆ ಬಹುಶಃ ಪೂಜನೆ ರಾಮಭದ್ರಾಚಾರ್ಯಜಿಯವರು ಭಾಗವತ ಪ್ರವಚನ ಮಾಡಬೇಕಾದ್ರೆ ಒಂದು ಕಡೆ ಹೇಳಿದ್ರು, ಯಾವುದೇ ರಾಜಕೀಯ ಪರವಾಗಿ ಮಾತಾಡ್ತಿರೋದಲ್ಲ, ಆದ್ರೆ ರಾಮಭದ್ರಾಚಾರ್ಯಜಿಯವರು ಹೇಳಿರುವಂತ ಮಾತು, ಮೂರನೇ ಬಾರಿ ಮತ್ತೊಮ್ಮೆ ಮೋದಿಜಿಯವರು ದೇಶದಲ್ಲಿ ಪ್ರಧಾನಮಂತ್ರಿ ಆದ ಕೂಡಲೇ ಮೂರನೇ ಬಾರಿ ಅವಧಿನಲ್ಲಿ ಮತ್ತು ಹೇಳ್ತಾ ಇದ್ದೀನಿ, ಇದು ನಾನು ಹೇಳ್ತಾ ಇರೋದಲ್ಲ, ಪೂಜನೆ ರಾಮಭದ್ರಾಚಾರ್ಯಜಿಯವರು ಹೇಳಿರುವಂತ ಮಾತು. ಅವ್ರು ಹೇಳಿರುವಂತ ಮಾತು ಇದುವರೆಗೂ ಸುಳ್ಳಾಗಿಲ್ಲ. ದಾರ್ಶನಿಕರವರು ಭವಿಷ್ಯವನ್ನ ಕಾಣಬಲ್ಲರು. ಅವ್ರು ಹೇಳಿದ್ದಾರೆ, ಮೂರನೇ ಬಾರಿ ಮೋದಿಜಿಯವರು ಪ್ರಧಾನಮಂತ್ರಿ ಆದ ಕೂಡಲೇ ದೇಶದಲ್ಲಿ ರಾಮಚರಿತ ಮಾನಸವನ್ನ ರಾಷ್ಟ್ರೀಯ ಗ್ರಂಥ ಅಂತ ನೇಮಕ ಮಾಡಿ ಇಡೀ ದೇಶವನ್ನ ರಾಮರಾಜ್ಯವಾಗಿ ನಿರ್ಮಾಣ ಮಾಡ್ಲಿಕ್ಕೆ ಇಡೀ ಹಿಂದೂ ಸಮಾಜ ಸಜ್ಜಾಗಿದೆ ಅಂತ ರಾಮಭದ್ರಾಚಾರ್ಯಜಿಯವರು ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪೂಜನೀಯರು ಹೇಳಿರುವಂತ ಮಾತನ್ನು ತಲುಪಿಸಬೇಕಾಗಿತ್ತು ನಿಮಗೆ, ಆದ್ರಿಂದ ಹೇಳದೆ ಒಂದಂತೂ ಸತ್ಯ ನನ್ನ ನೆಚ್ಚಿನ ಬಂಧುಗಳೇ, ರಾಮರಾಜ್ಯದ ನಿರ್ಮಾಣ ಆಗ್ತದೆ. ರಾಮರಾಜ್ಯ ಅಂದ್ರೆ ಎಲ್ಲರನ್ನೂ ಕೂಡ ಸಲಹಬಲ್ಲಂತ ರಾಮರಲ್ಲಿರುವಂತ ಸಾಮರ್ಥ್ಯ ಮತ್ತೊಮ್ಮೆ ದೇಶಕ್ಕೆ ಬರ್ತಾ ಇದೆ. ಆ ರಾಮರ ಸಾಮರ್ಥ್ಯವೇ ಬೇಕಾಗಿರೋದು ನಮಗೆ ಇವಾಗ. ಆ ರಾಮರ ಜಯ ದೇಶದಲ್ಲಿ ಆಗಬೇಕಂದ್ರೆ ರಾಮರ ಪರವಾಗಿ ನಾವೆಲ್ಲರೂ ಹನುಮರಾಗಬೇಕಾಗಿದೆ. ಅದರಲ್ಲೂ ಕರ್ನಾಟಕ ಧರ್ಮ ಮತ್ತು ರಾಮರಿಗೆ ಕೊಟ್ಟಿರುವಂತ ಕೊಡುಗೆ ಅಗಾಧ. ದೇಶದಲ್ಲಿ ಮತ್ತೊಮ್ಮೆ ಹಿಂದೂ ಸ್ವರಾಜ್ಯ ಸಾಮ್ರಾಜ್ಯ ನಿರ್ಮಾಣ ಮಾಡಬೇಕು ಅಂತ ಕನಸನ್ನು ತೊಟ್ಟು ಪ್ರೇರಣೆಯನ್ನು ಹೊತ್ತು ನಮ್ಮ ಕರ್ನಾಟಕದಿಂದ, ಕನ್ನಡದ ನೆಲದಿಂದ, ಕನ್ನಡದ ಮಂತ್ರಶಕ್ತಿಯಿಂದ ಹೊರಟಂತ ವಿದ್ಯಾರಣ್ಯರ ವಿಜಯನಗರ ಸಾಮ್ರಾಜ್ಯ ಶಿವಾಜಿ ಮಹಾರಾಜ ಪ್ರೇರಣೆ ಆಗಿತ್ತು. ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದಂತ ಹಕ್ಕರಾಯ ಬುಕ್ಕರಾಯ ಅಂತ ಹಿಂದೂ ಸುರತ್ರಾಣರು ನಮಗೆ ಆದರ್ಶವನ್ನು ನೀಡಿದ್ದಾರೆ. ಧರ್ಮ ರಕ್ಷಣೆ ಯಾವ ರೀತಿ ಮಾಡ್ಕೊಳ್ಬೇಕು, ನಮ್ಮ ಪೂರ್ವಿಕರು ಮಾಡಿದಂತ ಬಲಿದಾನ ವ್ಯರ್ಥ ಆಗೋದು ಬೇಡ, ನಾವು ಜಾಗೃತರಾಗೋಣ. ಈಗ ಜಾಗೃತಿ ಅಂದ್ರೆ ನಮ್ಮ ಜಾಗೃತಿ, ನಮ್ಮ ಮನೆಯಲ್ಲಿರುವಂತ ಹೆಣ್ಣು ಮಕ್ಕಳ ಜಾಗೃತಿ, ನಮ್ಮ ಮನೆಯಲ್ಲಿರುವಂತ ಮಕ್ಕಳ ಜಾಗೃತಿ, ನಮ್ಮ ಕುಟುಂಬಸ್ಥರ ಜಾಗೃತಿಯನ್ನ ಮಾಡ್ತಾ ಧರ್ಮ ರಕ್ಷಣೆಗೆ ನಾವೆಲ್ಲರೂ ಒಂದಾಗೋಣ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ನನ್ನ ನೆಚ್ಚಿನ ಬಂಧುಗಳೇ, ದಯವಿಟ್ಟು ಮನೆಗೆ ಹೋದ ನಂತರ ನಿಮ್ಮನೆ ಹೆಣ್ಣು ಮಕ್ಕಳನ್ನ ಕೂರಿಸ್ಕೊಂಡು, ನಿಮ್ಮನೆ ಅಕ್ಕ ತಂಗಿರನ್ನ ಕೂರಿಸ್ಕೊಂಡು ಏನ್ ಹೇಳ್ಕೊಡ್ತೀರೋ ಇಲ್ವೋ, ಅರ್ಜುನ್ ಮತ್ತು ಅಫ್ತಾಬ್ನ ಮಧ್ಯದಲ್ಲಿರುವಂಥ ವ್ಯತ್ಯಾಸ ಏನು ಅಂತ ನಿಮ್ಮ ಹೆಣ್ಣು ಮಕ್ಕಳಿಗೆ ಹೇಳ್ಕೊಡಿ. ಯಾರ ಜೊತೆ ಸ್ನೇಹ ಮಾಡಬೇಕು, ಯಾರ ಜೊತೆ ಸ್ನೇಹ ಮಾಡಬಾರ್ದು, ಇಷ್ಟು ನಮ್ಮ ಹೆಣ್ಣು ಮಕ್ಕಳಿಗೆ ಮನೆ ಮನೆಯಲ್ಲಿ ಕಲಿಸ್ಕೊಟ್ರೆ ಸಾಕು. ಇಷ್ಟನ್ನ ಕಲಿಸ್ಕೊಟ್ರೆ ಸಾಕು ನಮ್ಮ ಹೆಣ್ಣು ಮಕ್ಕಳಿಗೆ ಮನೆಯಲ್ಲಿ. ಇಷ್ಟು ಜನ ಹೆಣ್ಣುಮಕ್ಕಳು ಸೇರಿದ್ದಾರಲ್ಲ, ಬಹುಶಃ ಬಹಳ ಖುಷಿ ಆಯ್ತು. ಇಷ್ಟೊತ್ತು ನಮ್ಮ ಹೆಣ್ಣು ಮಕ್ಕಳು ಬಿಸಿಲಲ್ಲೂ ಕೂಡ ನಿಂತು ಇಡೀ ಕಾರ್ಯಕ್ರಮನ ವೀಕ್ಷಿಸಿದ್ದಾರೆ. ಅಂತ ಹೆಣ್ಣು ಮಕ್ಕಳ ಸಂಖ್ಯೆ ಹೆಚ್ಚಾಗಬೇಕಾಗಿದೆ ದೇಶದಲ್ಲಿ. ಏನಕ್ಕಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಹೆಣ್ಣು ಮಕ್ಕಳನ್ನ ಬೆಳೆಸಿದ್ದೇ ಆ ರೀತಿಯಲ್ಲಿ. ಜಗತ್ತಿನ ಬೇರೆ ಬೇರೆ ದೇಶದ ರಾಣಿಯರೆಲ್ಲರೂ ಮಹಾರಾಣಿ ಅನ್ನೋ ಹೆಸರಿನಲ್ಲಿ ಅಲಂಕಾರ ಮಾಡಿಕೊಂಡು ಕೈಲಿ ಗುಲಾಬಿ ಹಿಡ್ಕೊಂಡು ಅಂತಃಪುರದಲ್ಲಿ ಕೂತಿರುವಂತ ಸಂದರ್ಭದಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ಹುಟ್ಟಿದಂತ ಒಬ್ಬೊಬ್ಬ ಹೆಣ್ಣು ಮಗಳು ಯಾವ ರೀತಿ ತಯಾರಾದ್ರು? ಅಲಂಕಾರ ಮಾಡಿಕೊಂಡು ಅಂತಃಪುರದಲ್ಲಿ ಕೂತವರೆಲ್ಲ ನಮ್ಮ ಹಿಂದೂ ಹೆಣ್ಣುಮಕ್ಕಳು. ಕಚ್ಚೆ ಸೀರೆಯನ್ನ ತೊಟ್ಟು ಕೈಯಲ್ಲಿ ಬಿಚ್ಚುಗತ್ತಿಯನ್ನು ಹಿಡಿದು ಟಾಕನೆ ಕತ್ತನ ಕತ್ತರಿಸಿ ನಗಸಿ ಬಾಗಿ ತನ್ನೆ ತಾಕಿ ತಾಕತ್ತಿದ್ರೆ ಯುದ್ಧಕ್ಕೆ ಬನ್ನಿ ಅಂತ ಬ್ರಿಟಿಷರಿಂದ ಗರ್ಜಿಸಿದಂತ ಕಿತ್ತೂರಿನ ರಾಣಿ ಚೆನ್ನಮ್ಮಂತ ಹೆಣ್ಣು ಮಕ್ಕಳನ್ನ ತಯಾರು ಮಾಡಿದಂತ ಧರ್ಮ ನಮ್ಮದು. ಅಂತ ಹೆಣ್ಣು ಮಕ್ಕಳ ಸಂಖ್ಯೆ ಹೆಚ್ಚಾಗಬೇಕಾಗಿದೆ. ಈ ಧರ್ಮದಲ್ಲಿ ಹುಟ್ಟಿದಂತ ಹೆಣ್ಣು ಮಕ್ಕಳನ್ನ ಸೀತಾಮಾತೆ ಅಂತ ತಯಾರು ಮಾಡೋಣ, ಮಣ್ಣಲ್ಲಿ ಹುಟ್ಟುವಂತ ಮಕ್ಕಳನ್ನ ರಾಮರಂತ ತಯಾರು ಮಾಡೋಣ. ದಯವಿಟ್ಟು ಮನೆಯ ಒಂದೊಂದು ಮಗುವಿಗೆ ರಾಮರ ಆದರ್ಶವನ್ನು ನೀಡಿ. ರಾಮರದ್ದೇ ಆದರ್ಶ ಯಾಕೆ? ರಾಮರು ಬಿಟ್ಟರೆ ಅದಕ್ಕಿಂತ ಒಳ್ಳೆ ಆದರ್ಶ ನಮ್ಮ ಮನೆಯ ಮಕ್ಕಳಿಗೆ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಸ್ವತಃ ವಾಲ್ಮೀಕಿ ಅವರು ರಾಮಾಯಣ ಬರೆಯೋಕ್ಕೂ ಮುಂಚೆ ನಾರದರ ಮುಂದೆ ಪ್ರಶ್ನೆ ಮಾಡಿದ್ರು, ನನ್ ಜಗತ್ತಿಗೆ ಆದರ್ಶ ಕೊಡಬೇಕು, ಯಾರ ಆದರ್ಶ ಕೊಡ್ಲಿ? ಷೋಡಶ ಗುಣಲಕ್ಷಣಗಳು ಅರ್ಥಾತ್ ಹದಿನಾರು ಗುಣಲಕ್ಷಣಗಳಲ್ಲಿ ಹೊಂದಿರುವಂತ ವ್ಯಕ್ತಿ ಯಾರಿದ್ದಾನೆ ಪ್ರಶ್ನೆ ಇಟ್ಟರು ವಾಲ್ಮೀಕಿ ಅವರು ನಾರದರ ಮುಂದೆ. ಕೋನೋಸ್ಮಿನ್ ಸಾಂಪ್ರದಾಯ ಲೋಕೆ ಗುಣವಾನ್ ಕಸ್ಯ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯ ದೃಢಪ್ರತ ಚಾರಿತ್ರ್ಯ ಯುಕ್ತ ಸರ್ವಭೂತೇಷು ಕೋಯಿತ ವಿದ್ವಾನ್ ಕಾಕ ಸಮರ್ಥಸ್ಯ ಕಸ್ಯೈಕ ಪ್ರಿಯದರ್ಶಿನ ಆತ್ಮವಾನ್ ಕೋಜಿತ ಕ್ರೋಧೋ ದ್ವಿತಿವಾನ್ ಕೋರಲ ಸೂಯಕ ಕಸ್ಯ ವಿಭ್ಯತಿ ದೇವಾಶ್ಚ ಜಾತ ರೋಚಸ್ಯ ಸಂವಿಗೆ ಅಂತ ವಾಲ್ಮೀಕಿ ಅವರು ಪ್ರಶ್ನೆ ಮಾಡ್ತಾರೆ ನಾರದರಿಗೆ. ಹದಿನಾರು ಗುಣಲಕ್ಷಣಗಳು ಎಲ್ಲಿದ್ದಾನಂತ ವ್ಯಕ್ತಿ? ವೀರನಾಗಿರ್ಬೇಕು, ಧರ್ಮಜ್ಞಶ್ಚ ಧರ್ಮ ಪಾಲಿಸುವವನಾಗಿರ್ಬೇಕು, ಕೃತಜ್ಞಶ್ಚ ಕೃತಜ್ಞತೆ ಉಳ್ಳುವವನಾಗಿರ್ಬೇಕು, ಸತ್ಯವಾಕ್ಯ ದೃಢಪ್ರತ ಸತ್ಯದ ವಾಕ್ಯದ ಪರವಾಗಿ ದೃಢವಾಗಿ ನಿಲ್ಲುವವನಾಗಿರ್ಬೇಕು ಅಂತ ಹೇಳ್ಕೊಡ್ತಿದ್ರು. ಇದೇ ಕಾರಣಕ್ಕೆ ಹೇಳಿದ್ದು, ಸುಮ್ ಸುಮ್ಮನೆ ನಾವ್ ಯಾರು ಹಿಂದೂ ಧರ್ಮದಲ್ಲಿ ಹುಟ್ಟಿಲ್ಲ. ಹಿಂದೂ ಧರ್ಮದಲ್ಲಿ ಹುಟ್ಟಿದೀವಿ ಅಂದ್ರೆ ನಮ್ಮ ಹೆಗಲ ಮೇಲೆ ಒಂದು ಜವಾಬ್ದಾರಿ ಇದೆ. ಯಾವ ಜವಾಬ್ದಾರಿ? ಇಷ್ಟು ವರ್ಷಗಳ ಕಾಲ ಕಾಪಾಡಿಕೊಂಡು ಬಂದಿರುವಂತ ಈ ಧರ್ಮವನ್ನು ಮುಂದಿನ ಪೀಳಿಗೆಗೆ ಕಲ್ಪಿಸುವಂತ ಜವಾಬ್ದಾರಿ. ಪ್ರತಿ ಬಾರಿ ಹೆಗಲ ಮೇಲೆ ಒಂದು ಕೇಸರಿ ಶಾಲ ಹಾಕೊಂಡಾಗ ಕೈಯಲ್ಲಿ ಭಗವದ್ಧ್ವಜವನ್ನು ಹಿಡಿದು ಹೊರ ಓಡಾಡಬೇಕಾದ್ರೆ ಖುಷಿ ಆಯ್ತು. ಬಂದ ಕೂಡಲೇ ಸಣ್ಣ ಪುಟ್ಟ ಮಕ್ಕಳ ಹೆಗಲ ಮೇಲೆ ಕೇಸರಿ ಶಾಲು, ಸಣ್ಣ ಪುಟ್ಟ ಮಕ್ಕಳು ಕೈಯಲ್ಲಿ ಭಗವದ್ಧ್ವಜವನ್ನು ಹಿಡ್ಕೊಂಡು ಎಲ್ಲಾ ಕಡೆ ಓಡಾಡ್ತಿದ್ದನ್ನು ನೋಡಿದಾಗ ಖುಷಿ ಆಯ್ತು. ಅಂತ ಮಕ್ಕಳು, ಅಂತ ಸಣ್ಣ ಪುಟ್ಟ ಮಕ್ಕಳು ಬರಬೇಕಾಗಿದ್ದಾರೆ. ಮನೆ ಮನೆ ಒಂದೊಂದು ಮಗು ಆ ರೀತಿ ತಯಾರಾಗಿ ಬಂದಾಗ ಮಾತ್ರ ಧರ್ಮ ರಕ್ಷಣೆ ಆಗೋದು, ಮುಂದಿನ ಪೀಳಿಗೆ ಅದನ್ನು ಉಳಿಸ್ಕೊಳ್ಳಿಕ್ಕಾಗೋದು. ಅದನ್ನ ನಮ್ಮ ಪೂರ್ವಿಕರು ಹೇಳ್ತಾರೆ, ಇಷ್ಟು ವರ್ಷ ಉಳಿಸ್ಕೊಂಡು ಬಂದಿದ್ದಾರಲ್ಲ, ಎಷ್ಟು ದಾಳಿಗಳಾಯ್ತು ನಮ್ಮ ಧರ್ಮವನ್ನು ನಾಶ ಮಾಡ್ಲಿಕ್ಕೆ. ನಮ್ಮ ಮಠ ಮಂದಿರಗಳನ್ನು ನೋಡಿದ್ರು, ಅಲ್ಲಿಗೂ ಧರ್ಮ ನಾಶ ಆಗ್ಲಿಲ್ಲ ಅಂತ ನಮ್ಮ ಮಠ ಮಂದಿರಗಳಿಗೆ ಹೋಗ್ತಾ ಇದ್ದಂತ ಜನರನ್ನ ಮತಾಂತರ ಮಾಡುವಂತ ಪ್ರಯತ್ನ ಮಾಡಿದ್ರು. ಆ ಜನರಿಗೆ ಬೆದರಿಕೆಯನ್ನಾಗಿ ಮತಾಂತರ ಮಾಡುವಂತ ಪ್ರಯತ್ನ ಮಾಡಲಾಯ್ತು. ಆ ಜನರಿಗೆ ಆಸೆ ಆವೇಶಗಳನ್ನು ಒಡ್ಡಿ ಮತಾಂತರ ಮಾಡುವಂತ ಪ್ರಯತ್ನಗಳಾಯ್ತು. ನಮ್ಮ ಪೂರ್ವಿಕರ ಕತ್ತುಗಳನ್ನು ಕತ್ತರಿಸಿದ್ರು ದಾಳಿಕೋರರು. ಇಷ್ಟೆಲ್ಲ ಆಯ್ತು. ಇಷ್ಟೆಲ್ಲ ದಾಳಿಗಳ ಮಧ್ಯದಲ್ಲಿ ಒಂದು ಸಾವಿರ ವರ್ಷಗಳ ಕಾಲ ಹಿಂದೂ ಸಮಾಜದ ಮೇಲೆ ದಾಳಿಯಾಗಿದೆ. ಒಂದು ಸಾವಿರ ವರ್ಷ ಏನಮ್ಮ ಅಂತ ನಾವು ಅಂದ್ಕೊಂಡ್ರೆ ನೆನಪಿರ್ಲಿ ನನ್ನ ನೆಚ್ಚಿನ ಬಂಧುಗಳೇ, ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ ಮೂವತ್ತೈದು ಜನಾಂಗಗಳು ಅಳಿಸಿ ಹೋಗಿದ್ದಾವೆ. ಯುನಾನ್ ಮಿಸ್ರು ಹಮ್ ಸಬ್ ಮಿಟ್ ಗೈ ಜಹಾ ಸೆ ಕುಚ್ ಬಾತೆ ಹಸ್ತಿ ಮಿಟ್ಟಿ ನಹೀ ಹಮಾರಿ ಅಂತ ನಮ್ಮ ಹಿರಿಯರು ಹೇಳ್ಕೊಡ್ತಾ ಇದ್ರು. ಈಜಿಪ್ಟ್ ಕೇವಲ ಇಪ್ಪತ್ತೊಂದು ವರ್ಷದ ಒಂದೇ ಒಂದು ದಾಳಿಗೆ ಇಡೀ ಈಜಿಪ್ಷಿಯನ್ ಜನಾಂಗ ಮಣ್ಣಲ್ಲಿ ಮಣ್ಣಾಗಿ ಹೋಯಿತು. ಟರ್ಕಿ ಕೇವಲ ಹದಿನಾಲ್ಕು ವರ್ಷದ ಒಂದು ದಾಳಿಗೆ ಟರ್ಕಿನಲ್ಲಿದ್ದಂತ ಮೂಲ ಜನಾಂಗ ಅಳಿಸಿ ಹೋಯಿತು. ಇರಾಕ್ ಇರಾನ್ ಕೇವಲ ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಜನಾಂಗದ ದಾಳಿಗೆ ಇಡೀ ಇರಾಕ್ ಇರಾನ್ ರಾಷ್ಟ್ರದಲ್ಲಿದ್ದಂತ ಮೂಲ ಜನಾಂಗ ನಶಿಸಿ ಹೋಯಿತು. ಇವತ್ತಿಗೂ ಭೂತ್ ಕನ್ನಡಿ ಇಟ್ಕೊಂಡು ಹುಡ್ಕೊಡ್ತಾರೆ, ಇಡೀ ಜಗತ್ತಿನ ಮೂಲೆ ಮೂಲೆಗೆ ಹೋದ್ರೂ ಒಬ್ಬ ಗ್ರೀಕ್ ಜನಾಂಗಕ್ಕೆ ಸೇರಿದಂತ ವ್ಯಕ್ತಿ ಸಿಗೋಲ್ಲ. ಅಳಿಸಿ ಹೋಯ್ತು ಗ್ರೀಕ್ ಜನಾಂಗ, ಅಳಿಸಿ ಹೋಯ್ತು ಮೆಸೊಪೊಟೇಮಿಯನ್ ಜನಾಂಗ, ಅಳಿಸಿ ಹೋಯ್ತು ಬ್ಯಾಬಿಲೋನಿಯನ್ ಜನಾಂಗ, ಅಳಿಸಿ ಹೋಯ್ತು ಈಜಿಪ್ಷಿಯನ್ ಜನಾಂಗ. ಯಾಕೆ? ತಮ್ಮ ಮೇಲಾದಂತ ಒಂದೊಂದು ಜನಾಂಗದ ಹತ್ತಿಪ್ಪತ್ತು ವರ್ಷದ ದಾಳಿಯನ್ನು ತಡೆಯುವಷ್ಟು ಸಾಮರ್ಥ್ಯ ಈ ಜನಾಂಗಗಳಿಗೆ, ನಾಗರಿಕತೆಗೆ ಇರಲಿಲ್ಲ. ಆದ್ರೆ ನನ್ನ ಧರ್ಮದ ಮೇಲೆ ಹತ್ತು ಇಪ್ಪತ್ತು ನಲವತ್ತೈವತ್ತಲ್ಲ, ಒಂದು ಸಾವಿರಕ್ಕೂ ಹೆಚ್ಚು ವರ್ಷ ನಿರಂತರ ದಾಳಿ ಆಯ್ತಲ್ಲ. ಮತ್ತೆ ಈ ಒಂದು ಸಾವಿರಕ್ಕೂ ಹೆಚ್ಚು ವರ್ಷಗಳ ಕಾಲ ನಮ್ಮ ಮೇಲೆ ದಾಳಿ ಮಾಡಿದ್ರು ಒಂದೆರಡು ಜನಾಂಗ ಅಲ್ಲ, ಎಷ್ಟು ಜನಾಂಗಗಳು, ಎಷ್ಟು ಪರಕೀಯರು. ಮೊಘಲರು ಬಂದ್ರು, ತುರ್ಕರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘಾನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಹಿಂದೂಗಳು ಹಿಂದೂಗಳಾಗಿ ಉಳಿದಿದ್ದೀವಿ. ಹಿಂದೂ ಸಮಾಜ ಹಿಂದೂ ಸಮಾಜವಾಗಿ ಉಳಿದಿದೆ. ಇದಕ್ಕೆ ಕಾರಣ ಇದಕ್ಕೆ ಕಾರಣ ನಮ್ಮ ಪೂರ್ವಿಕರಲ್ಲಿದ್ದಂಥ ಕ್ಷಾತ್ರ ತೇಜಸ್ಸು. ಪ್ರತಿ ಬಾರಿ ಹೆಗಲ ಮೇಲೆ ಒಂದು ಕೇಸರಿ ಶಲ್ಯವನ್ನು ಹಾಕೊಂಡಾಗ, ಹಣೆ ಮೇಲೆ ಕುಂಕುಮ ತಿಲಕವನ್ನಿಟ್ಟಾಗ, ವಿಭೂತಿ ಬಳದಾಗ ಪ್ರತಿಯೊಬ್ಬ ಹಿಂದುವಿಗೂ ನೆನಪಾಗಬೇಕು, ಕಾಟಾಚಾರಕ್ಕಿಡ್ತಾ ಇರೋದಲ್ಲ ಈ ತಿಲಕ, ಈ ಕುಂಕುಮ, ಈ ವಿಭೂತಿ. ನಮ್ಮ ಸಮಾಜದ ಮೇಲೆ, ನಮ್ಮ ಧರ್ಮದ ಮೇಲಾದಂತ ಸಾವಿರಾರು ವರ್ಷದ ದಾಳಿಯ ನಂತರವೂ, ಅಸಂಖ್ಯ ಕಷ್ಟ ನಷ್ಟಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತನುವೆತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿರುವ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ ಸಂಕೇತವಾಗಿ ಇವತ್ತಿಗೂ ಹಣೆಗೆ ನಾವು ಕುಂಕುಮ ತಿಲಕ, ಹೆಗಲ ಮೇಲೆ ಕೇಸರಿಯನ್ನ ತೊಟ್ಟು ಓಡಾಡೋದು. ಈ ಕೇಸರಿ ಬರೀ ಬಣ್ಣ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಈ ಧರ್ಮಕ್ಕೋಸ್ಕರ ಬಲಿದಾನಗೈದಂತ ಶಿವಾಜಿ ಮಹಾರಾಜರಿಂದ ಹಿಡಿದು ಮಹಾರಾಣಾ ಪ್ರತಾಪರವರೆಗೂ ಸಾವಿರಾರು ಸಾವಿರಾರು ಜನರ ಬಲಿದಾನದ ಸಂಕೇತವಾಗಿ ನಿಂತಿರುವಂತ ಈ ಕ್ಷಾತ್ರ ಪರಂಪರೆ ಕೇಸರಿ ಇದು. ಈ ಕೇಸರಿ ಕ್ಷಾತ್ರದ ಸಂಕೇತ, ಈ ಕೇಸರಿ ತ್ಯಾಗದ ಸಂಕೇತ. ಇಂಥ ಕೇಸರಿನ ಹೆಗಲ ಮೇಲೆ ಹೊರಬೇಕಾದ್ರೆ ನಮ್ಮ ಜವಾಬ್ದಾರಿ ಇದೆ. ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ಉಳಿಸ್ಕೊಂಡು ಬಂದಿರುವಂತ ಈ ಧರ್ಮವನ್ನ ಮುಂದಿನ ಪೀಳಿಗೆ ಕೊಡುವಂತ ಜವಾಬ್ದಾರಿ ನಮ್ಮ ಹೆಗಲ ಮೇಲಿದೆ. ಸಾವಿರಾರು ನೂರಾರು ವರ್ಷ ದಾಳಿ ಆದ ನಂತರವೂ ಲಕ್ಷಾಂತರ ವರ್ಷಗಳ ಹಿಂದೆ ಶುರುವಾದಂಥ ವೇದಗಳ ಪಠಣ ಇವತ್ತಿಗೂ ಇದೇ ರೀತಿಯಲ್ಲಿ ಈ ದೇಶದಲ್ಲಿ ನಡೆಯುತ್ತೆ. ಎಂದಿಗೂ ಜಗತ್ತಿನ ಗಂಗೆ ಅಂತ ಹರಿತಾ ಇರುತ್ತೆ ಇದು, ಎಂದಿಗೂ ಜಗತ್ತನ್ನ ಸೂರ್ಯನಂತೆ ಬೆಳಗ್ತಾ ಇರುತ್ತೆ. ಇಂಥ ಸನಾತನ ಧರ್ಮದ ವಿರೋಧಕ್ಕೆ, ಇಂಥ ಸನಾತನ ಧರ್ಮವನ್ನ ಅಳಿಸುವ ಸಾಮರ್ಥ್ಯ ಯಾರಿಗೂ ಇಲ್ಲ. ಆದ್ರೆ ಸಮಸ್ಯೆ ಏನು ಗೊತ್ತೇ? ಸನಾತನ ಧರ್ಮದ ವಿರುದ್ಧವಾಗಿ ಮಾತಾಡೋ ಸಾಮರ್ಥ್ಯ ಯಾರಿಗೂ ಇಲ್ಲ. ಯಾರಾದ್ರೂ ಸನಾತನ ಧರ್ಮದ ವಿರುದ್ಧವಾಗಿ ಮಾತಾಡ್ತಾರೆ ಅಂದ್ರೆ ಅವ್ರು ಹಿಂದೂಗಳೇ ಮಾತಾಡೋದು. ನಮ್ಮ ಸಮಸ್ಯೆನೇ ಇದು. ಅದಕ್ಕೆ ಸಾವರ್ಕರ್ ಅವರು ಯಾವುದೋ ಕಾಲದಲ್ಲಿ ಹೇಳಿದ್ರು, ವೀರ್ ಸಾವರ್ಕರ್.